ನೀವು ಏನು ಅಂಗಡಿ ಇದೆಯೋ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ಬೋದು, ಅದನ್ನು ಬಿಟ್ಬಿಟ್ಟು ಒಂದು ಟೆಂಟ್ ಹಾಕ್ತಾರೆ ದರ್ಗಾ ಮುಂದೆ. ದಯವಿಟ್ಟು ಇದಕ್ಕೆ ಹಾಕ್ಸೋದಕ್ಕೆ ಬರಬೇಡಿ, ತುಂಬ ಜಾಮ್ ಆಗುತ್ತೆ. ನಾನು ಅವ್ರಿಗೂ ಹೇಳಿದ್ದೀನಿ, ಫಯಾಜ್ಗೂ ಹೇಳಿದ್ದೀನಿ ಲಾಸ್ಟ್ ಇಯರ್. ಅಂಗಡಿಯಲ್ಲಿ ವ್ಯಾಪಾರ ಚೆನ್ನಾಗಾಗುತ್ತೆ, ಅಲ್ಲೇ ಹಾಕಿ, ಮುಂದಕ್ಕೆ ಬೇಡ, ಎಕ್ಸ್ಟೆಂಡೆಡ್ ಬೇಡ ಒಂದು. ಇಲ್ಲಾಂದರೆ ನೀವು ನಾವು ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಸೆಕೆಂಡ್ ಒನ್ನು, ಕವಾಲಿ. ಕವಾಲಿ ನಾನು ಲಾಸ್ಟ್ ಸತಿ ಒಂದು ಕಾಲು ಗಂಟೆ ನಿಲ್ಲಿಸಿದ್ದೆ, ಸ್ಟಾರ್ಟ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ. ಸಿ, ಕವಾಲಿಗೆ ಮ್ಯಾಕ್ಸಿಮಮ್ ಸೇರೋದು, ಅಲ್ಲಿ ಕುತ್ಕೊಳ್ಳೋವಂಥದ್ದು ಜಸ್ಟ್ 200ರಿಂದ 300 ಜನ ಅಷ್ಟೇ ಅಲ್ವಾ? ನಾನು ಹೇಳ್ತೀನಿ ಕೇಳಿ, ನಾನು ರೆಕ್ಟಿಫೈ ಮಾಡ್ತೀನಿ ಹೇಳಿ, ನಾನು ಹೇಳೋದು ಕೇಳಿ, ನಾನು ರೆಕ್ಟಿಫೈ ಮಾಡ್ತೀನಿ, ನಂಗೆ ಅನುಭವ ಇದೆ, ಅರ್ಥ ಆಯ್ತಾ? ಕವಾಲಿಯಲ್ಲಿ ಏನಾಗುತ್ತೆ ಅಂದರೆ ಎಲ್ಲರೂ ಚಾಪೆಗಳು ಹಾಕ್ಕೊಂತಾರೆ ಅಲ್ವಾ? ಚಾಪೆ ಹಾಕ್ಕೊಂಡ್ರೆ ನಾಲ್ಕು ಚಾಪೆ ಹಾಕಿದ್ರೆ ಇಬ್ಬರು ಕೂತ್ಕೊಂಡಿರ್ತಾರೆ, ಮಿಕ್ಕಿದ ಜಾಗ ಹಂಗೆ ಸ್ಪೇಸ್ ಇರುತ್ತೆ ಅಲ್ವಾ? ಅದಾದ್ಮೇಲೆ ನೆಕ್ಸ್ಟ್ ರೋಡು ತುಂಬ ರಶ್ ಇರುತ್ತೆ, ಫ್ಲೋಟಿಂಗ್ ಅವ್ರದ್ದು ತುಂಬ ಜಾಸ್ತಿ ಇರುತ್ತೆ, ರೋಡೆಲ್ಲ ಬ್ಲಾಕ್ ಆಗ್ತಾ ಇರುತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ಈ ಕವಾಲಿಯಲ್ಲಿ ಮುಂದೆ ಯಾವಾಗ ಫಿಲ್ ಆಗಿರಲ್ವೋ ಜನ ಎಲ್ಲ ಹಿಂದೆ ನಿಂತ್ಕೊಂಡಿರ್ತಾರೆ. ಕೆಲವರು ಕವಾಲಿಯವರು ಪೂರ್ತಿ ನೋಡಲ್ಲ, ಜಸ್ಟ್ ಒಂದು 10 ಮಿನಿಟ್ಸ್ ನೋಡ್ತಾರೆ, ಹೊರಟೋಗ್ತಾರೆ. ಹಂಗಾಗಿ ಅವರೆಲ್ಲ ರೋಡಲ್ಲೇ ನಿಂತ್ಕೊಂತಾರೆ. ರೋಡ್ ನಿಂತ್ಕೊಂಡು ಈಗ ಯಾವಾಗ ಮುಂದೆ ಖಾಲಿ ಇರುತ್ತೋ ಹಿಂದೆ ಎಲ್ಲ ಪೂರ್ತಿ ನಿಂತ್ಕೊಂತಾರೆ, ರೋಡ್ ಬ್ಲಾಕ್ ಆಗುತ್ತೆ. ದಯವಿಟ್ಟು ಯಾರು ಮೆಂಬರ್ಸ್ ಇರ್ತೀರೋ ಕವಾಲಿ ದಿವಸ ಅವ್ರು ಎಷ್ಟು ಜಾಗ ಇದೆಯೋ ಅಷ್ಟು ಕೂತ್ಕೊಳ್ಳಿ. ನಮ್ಗೇನು ಕವಾಲಿ ಸೇರ್ಸೋದೇ ಕೂತ್ಕೊಳ್ಳೋ ನೋಡೋದಕ್ಕೆ. ಬಟ್ ಜಾಗ ನೀವು ಒಂದು 90%, 70% ಜಾಗ ವೇಸ್ಟಾಗಿ ಬಿದ್ದಿರುತ್ತೆ. ನಾನು ಕವಾಲಿನ ಅರ್ಧ ಗಂಟೆ ನಿಲ್ಸಿದ್ದೀನಿ ಲಾಸ್ಟ್ ಸತಿ. ಕೊನೆಗೆ ರಿಕ್ವೆಸ್ಟ್ ಮಾಡಿ ನಾನು ನಡೆಯೋದಕ್ಕೆ ಬಿಡಲಿಲ್ಲ. ನೀವು ಇದನ್ನು ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ನಡೆಯುತ್ತೆ ಕಾರ್ಯಕ್ರಮ. ಎಲ್ಲರೂ ನೀವೇ ಮುಂದೆ ವಾಲಂಟಿಯರ್ಸು. ಇನ್ನೊಂದು ಇದೇನಂತಂದರೆ, ಯಾರು ವಾಲಂಟಿಯರ್ಸ್ ಏನಿರೋ ಯಾರೂ ಇರಲ್ಲ, ಎಲ್ಲ ಹೇಳ್ತೀರಾ. ನಾನು ತುಂಬ ರಿಕ್ವೆಸ್ಟ್ ಮಾಡಿ ಕೊನೆಗೆ ತಲೆ ಕೆಟ್ಟು ನಾನು ಅರ್ಧ ಗಂಟೆ ನಿಲ್ಲಿಸಿದ್ದು. ವಾಲಂಟಿಯರ್ಸ್ ಯಾರು ರೆಸ್ಪಾನ್ಸಿಬಿಲಿಟಿ ತೊಗೊಂತಾರೋ ನೀವೇ ರಿಕ್ವೆಸ್ಟ್ ಮಾಡಿದ್ರೆ ಬರ್ತಾರೆ. ನಾವು ಪೊಲೀಸ್ ಇಂಟರ್ಫಿಯರ್ ಆಗಿದ್ದೀವಿ ಅಂತಂದರೆ ಅವ್ರೊಂಥರ ಫೀಲ್ ಆಗ್ತಾರೆ, ಏನಪ್ಪ ಪೊಲೀಸರು ಬಂದು ತೊಳ್ತಾರೆ, ಮುಂದಕ್ಕೆ ಬಾ ಅಂತಾರೆ, ಇದೆಲ್ಲ ಆಗುತ್ತೆ. ದಯವಿಟ್ಟು ನೀವೇ ಮಾಡಿ ಇದನ್ನು, ನಾವು ಮಾಡಿದ್ರೆ ಅದು ಸರಿ ಇರಲ್ಲ. ಪರ್ವೀಸ್, ನಾನು ಲಾಸ್ಟ್ ಸತಿ ನಿಮಗೂ ಹೇಳಿದ್ದೀನಿ ಈ ಥರ ಆಯಿತು ಅಂತ. ಇದನ್ನು ನೀವು ಕನ್ವೀನಿಯನ್ಸ್ ಮಾಡಿ ಮುಂದಕ್ಕೆ ಕೂತ್ಕೊಳ್ಳಿ. ಎಷ್ಟು ಜಾಗ ಇರುತ್ತೆ ಗೊತ್ತಾ? ತುಂಬ ವೇಸ್ಟ್ ಜಾಗ ಹೋಗುತ್ತೆ ಅಲ್ಲಿ. ಜನನೇ ಮುಂದೆ ಎಲ್ಲ ಖಾಲಿ ಮಲ್ಕೊಳ್ಳೋಕೆ, ಸಿ ಮಲಗೋದಕ್ಕೆ ಬೇಕು ಅಂತಂದ್ರೆ ಅದು ಒಂದು ಸ್ವಲ್ಪ ಸ್ಪೇಸ್ ಬಿಟ್ಕೊಳ್ಳಿ. ಬಟ್ ಒಬ್ಬ ಕೂತ್ಕೊಂಡಿರ್ತಾನೆ, 10 ಜನ ಕೂತ್ಕೋಬೋದಲ್ಲಿ ಇಬ್ಬರು ಕೂತ್ಕೊಂಡಿರ್ತಾರೆ, ಇದೇ ಸಮಸ್ಯೆ ಆಗೋದು. ದಯವಿಟ್ಟು ಇದಕ್ಕೊಂದು ಅವಕಾಶ ಮಾಡಿ. ಕವಾಲಿ ತುಂಬ ಚೆನ್ನಾಗಿ ನಡೆಯುತ್ತೆ, ಎಲ್ಲರೂ ನೋಡ್ಬೋದು ಅಲ್ವಾ? ಅದಾದಮೇಲೆ ಇನ್ನು ಬಂಟಿಂಗ್ಸ್ ಹೇಳಿದ್ದಾರೆ. ಮತ್ತೆ ನೀವು ಯಾರು VIPs ಯಾರಾದರೂ ಬಂದರೆ ನಮಗೆ ಮಾಹಿತಿನೇ ಇರಲ್ಲ ಆ್ಯಕ್ಚುಲಿ ಸರಿಯಾಗಿ, ನಾವು ಇಮಿಡಿಯೇಟ್ ಓಡ್ ಬರೋ ಥರ ಆಗುತ್ತೆ. ದಯವಿಟ್ಟು ಯಾರಾದರೂ VIPs ಬರ್ತಾರಂತಂದರೆ ನಮಗೊಂದು ಅರ್ಧ ಅವರ್ ಆದರೂ ಮುಂಚಿತವಾಗಿ ತಿಳಿಸಿ, ಒಂದು ಹಾಫ್ ಆನ್ ಅವರ್ ಮುಂಚಿತವಾಗಿ ತಿಳಿಸಿದ್ರೆ ನಾವು ಸ್ವಲ್ಪ ಬೇಗ ಬಂದು ಏನಾದರೂ ಬಂದೋಬಸ್ತ್ ಮಾಡ್ಬೋದು. ಇಲ್ಲ ಅಂದರೆ ಅಲ್ಲಿ ಜಾಮ್ ಆಗುತ್ತೆ.
ಮತ್ತೆ ಕುಸ್ತಿ ಮಾಡಬೇಕಾದ್ರೆ ಲಾಸ್ಟ್ ಸತಿ ತುಂಬ ಸಮಸ್ಯೆಗಳಾಗಿದ್ದಾವೆ. ಸುಮ್ಮನೆ ಕಚ್ಚಾಡೋದು, ನಾವು ಅವ್ರಿಗೆ ಹೇಳಿದ್ರೆ ಆಗಲ್ಲ. ಎರಡೂ ಮೆಂಬರ್ಸೇ ಇರ್ತೀರ, ಎರಡು ಉರ್ಸ್ ಕಮಿಟಿ ಇರುತ್ತೆ, ಇನ್ನೊಂದು ಕಮಿಟಿ ಇರುತ್ತೆ. ನಾವು ಹೇಳಿದ್ರೆ ಸರ್ ಅವ್ರಿಗೆ ಹೇಳಿ ಸರ್ ಅಂತಾರೆ, ಇವ್ರಿಗೆ ಹೇಳಿ ಸರ್ ಅಂತಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ. ಕುಸ್ತಿಯಲ್ಲಿ ಯಾರಾದರೂ ಫರ್ಮ್ ಆಗಿ ಡಿಸಿಷನ್ ತಗೊಳ್ಳೋದನ್ನ ಒಂದು ಬಿಡಿ. ಏನಾಗುತ್ತಂದ್ರೆ ಅಲ್ಲಿ ಕುಸ್ತಿ ನಡೀತಾ ಇರುತ್ತೆ, ಕುಸ್ತಿ ನಡೀತಾ ಇರ್ಬೇಕಾದ್ರೆ ಅವರು ಫೈಟ್ ಮಾಡ್ಕೊತಾರೆ, ಇಲ್ಲಿ ಸುತ್ತಾಡ್ತಾ ಇರ್ತಾರೆ. ನಾವು ಯೂನಿಫಾರ್ಮಲ್ಲಿ ಮಧ್ಯದಲ್ಲಿ ಹೋದರೆ ಅಸಹ್ಯ ಕಾಣಿಸುತ್ತೆ. ಅದೇ ನೀವು ಯಾರಾದರೂ ವಾಲಂಟಿಯರ್ಸ್ ತೊಗೊಂಡು ಸ್ವಲ್ಪ ಅದನ್ನು ನಿಲ್ಲಿಸಿ ಅವ್ರಿಗೆ ಕನ್ವಿನ್ಸ್ ಮಾಡೋಕೆ ಹೋದರೆ 100% ಚೆನ್ನಾಗಿ ನಡೆಯುತ್ತೆ. ಕುಸ್ತಿ ತುಂಬ ಜನ ಸೇರ್ತಾರೆ ಅಲ್ವಾ, ನೀವೇ ಮಾಡಬೇಕು. ಇದು ಯೂನಿಫಾರ್ಮ್ ಕಾಣಿಸಿದೆ ಅಂದರೆ ಬೇರೆಯವ್ರಿಗೆ ಏನಪ್ಪ ಇದು, ಅವ್ರು ಹೋಗು ಅಂತಾರೆ. ನಾವು ಯಾರ ಪರವಾಗಿ ಮಾತಾಡೋಕ್ಕಾಗಲ್ಲ, ಇರೋದನ್ನ ಹೇಳಬೇಕಾಗುತ್ತೆ. ಅದಾದಮೇಲೆ ಮತ್ತು ಟ್ಯಾಬ್ಲರ್ಸು, ಈ ಲಾಸ್ಟ್ ಸತಿ ಏನಾಯ್ತು ಅಂದರೆ ಟ್ಯಾಬ್ಲರ್ಸು ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ರು. ಈ ಬಿಡಿದು ಯಾವುದೋ ಬರುತ್ತಲ್ಲಪ್ಪ, ಬಿಡೀಸು ಸ್ವಲ್ಪ ಮುಂಚಿತವಾಗಿ ಏನೋ ಬರುತ್ತಲ್ಲ, ಅವ್ರಿಗೆ ನೀವು ನಂಬರ್ ಕೊಟ್ಬಿಡಿ. ಲಾಸ್ಟ್ ಸತಿ ನಾವು ಅದನ್ನು ಕನ್ವಿನ್ಸ್ ಮಾಡ್ತಾ ಇದ್ವಿ, ಅವ್ರು ಒಪ್ತಾ ಇಲ್ಲ, ನಾನು ಮುಂದೆ ಹೋಗ್ಬೇಕು, ನಾನು ಮುಂದೆ ಹೋಗ್ಬೇಕು. ಒಂದು ನಂಬರಿಂಗ್ ಕೊಟ್ಬಿಡಿ. ಆ ಥರ ನಾವು ಅವ್ರನ್ನ ಕನ್ವಿನ್ಸ್ ಮಾಡೋಕೆ ಹೋದ್ರೆ ಬೇಜಾರು ಮಾಡ್ಕೊಂತಾರೆ ಸರ್. ಅದನ್ನು ಮಾಡ್ತಾರೆ ಸರ್ ಅವರು. ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಪ್ರತಿ ವರ್ಷ ನಡೆಯುತ್ತೆ ಸರ್ ಅದು, ಏನೇ ಇರಲ್ಲ ಸರ್, ಅದು ಪ್ರತಿ ವರ್ಷ ನಡೆಯುವಂಥದ್ದೇ. ಬಟ್ ನಂಬರಿಂಗ್ ಕೊಡಿ ಪ್ಲೀಸ್, ಯಾಕಂದರೆ ನಾವು ಹೇಳಕ್ ಹೋದ್ರೆ ಬೇಜಾರು ಮಾಡ್ಕೊತಾರೆ. ಹಾಂ, ನೀವೇ ಕನ್ವಿನ್ಸ್ ಮಾಡಬೇಕು. ಒಂದು ನಂಬರಿಂಗ್ ಇರುತ್ತೆ ಸರ್, ಅದೇನಾಗುತ್ತೆ ಅಂದ್ರೆ ನಾವು ಹೋಗಿ ಹೇಳ್ತೀವಿ, ಇಲ್ಲ ನಾವು ಮುಂದೆ ಬರಬೇಕು ಅಂತಾರೆ. ಅದೊಂಥರ ಪೊಲೀಸು ಎಲ್ಲ ಇಂಟರ್ಫಿಯರ್ ಆಗೋಕ್ಕಾಗಲ್ಲ, ಯಾಕಂದ್ರೆ ನಾವು ಯಾರ ಪರವಾಗಿ ನಮ್ಮ ಹತ್ರ ಯಾರು ಮುಂಚಿತವಾಗಿ ಬಂದರು ಯಾರು ಲೇಟಾಗಿ ಬಂದರು ಅಂತ ಗೊತ್ತಿರಲ್ಲ. ನೀವು ನಂಬರಿಂಗ್ ಇದ್ದರೆ ನೋಡಪ್ಪ ನಿಮ್ಮ ಕಮಿಟಿಯವ್ರು ನಂಬರ್ ಕೊಟ್ಟಿದ್ದಾರೆ, ನಾವು ಅದನ್ನು ಫಾಲೋ ಅಪ್ ಮಾಡಿಸ್ತೀವಿ ಅಂತ ಹೇಳ್ಬೋದು. ಮತ್ತು ನಿಮಗೂ ಹೇಳ್ಬೋದು, ನೋಡಿ ಇದು ಮಿಸ್ ಆಗಿದೆ, ನೀವು ಮಧ್ಯದಲ್ಲಿ ಸೇರಿಸಿ ಬೇಡ ಬೇಡ. ಆಮೇಲೆ ಇನ್ನೊಂದು ಲಾಸ್ಟ್ ಸತಿ ಅಬ್ಸರ್ವ್ ಮಾಡಿದ್ದು, ನೀವು ಕವಾಲಿ ಮಾಡ್ತೀರಾ, ಕವಾಲಿ ಮಾಡೋದು ನಮ್ಗೆ ಅಲ್ಲಿ ಆಲ್ರೆಡಿ ಸೌಂಡ್ ಕೇಳಿಸುತ್ತೆ. ಈಗ ಕವಾಲಿ ಮಾಡ್ತಾರೆ ಅಂತಂದರೆ ಗುಣಗುಂಟೆಪಾಳ್ಯ ಸರ್ಕಲ್ವರೆಗೂ ನೀವು ಅಲ್ಲಿಂದ ಕನೆಕ್ಷನ್ ಕೊಟ್ಟಿರ್ತೀರ, ನಾವು ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ. ಅದನ್ನು ಮುಂದೆ ದಾಟಿ ದಯವಿಟ್ಟು ಕೊಡೋಕ್ಕೆ ಹೋಗಬೇಡಿ. ಮತ್ತು ಈ ಸ್ಪೀಕರ್ಸ್ ಏನಿದೆಯೋ ಈ ಕಡೆ ಗುರುಗುಂಟೆಪಾಳ್ಯ ಸರ್ಕಲ್ ಏನು ಸ್ಪೀಕರ್ ಹಾಕಿದ್ದೀರೋ ಇಲ್ಲ ಮೈಕ್ ಹಾಕಿರ್ತೀರೋ ಅದನ್ನು ವ್ಯಾಲ್ಯೂಮ್ ಕಮ್ಮಿ ಮಾಡೋ ಥರ ಮಾಡಿ. ಏನು ಬೇರೆ ಏನಾದ್ರು ಇದೆಯಾ? ಹೇಳಿ ಹೇಳಿ ಹೇಳಿ.
ಸ್ಪೀಕರ್ಸ್ ಆರ್ಟ್ಸ್ ಮೇಲೆ ಮಾತ್ರ ಇದೆ ಸರ್, ಬೇರೆ ಕಡೆ ಎಲ್ಲೂ ಸ್ಪೀಕರ್.
ಇಲ್ಲ, ಲಾಸ್ಟ್ ಸತಿ ಅದನ್ನು ಕಂಪ್ಲೇಂಟ್ ಮಾಡಿದ್ರು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಸರ್, ಇವಾಗ ಹಾಲ್ ಸೀಟಿದ್ದು ಫಾಲ್ಸ್ ಎಂಬುದು ಹೆಚ್ಚಾಗಿದೆ ಸ್ಪೀಕರ್ಸು.
ಸರ್, ಈಗ ಫಾಲ್ಸ್ ಇತ್ತಲ್ಲ, ಅವಾಗಿತ್ತು, ಈ ಸಲ ಇರಲ್ಲ.
ಇಲ್ಲ
ಸರ್, ಇದನ್ನು ಸೊಲ್ಯೂಷನ್ ಮಾಡ್ತಾವೆ ಸರ್, ಕರ್ಕೊಂಡೋಗಿ ಇಷ್ಟು ನಾವು ಸ್ಟೇಷನ್ ಕರ್ಕೊಂಡ್ಬರ್ತೀವಿ. ಮತ್ತೆ ಇನ್ನೊಬ್ರು ನಿಮ್ಮ ಕಡೆಯವರೇ ಬರ್ತಾರೆ, ಸರ್ ಅವ್ರು ಸರಿ ಇಲ್ಲ ಸರ್, ನೀವು ಬಿಟ್ಟು ಕಳಿಸಿ ಸರ್ ಅಂತಾರೆ. ಇದು ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ. ದಯವಿಟ್ಟು ನಾವು ಕರ್ಕೊಂಬಂದಿದ್ದೀವಿ ಅಂದರೆ ನಾವು ಯಾವುದು ಬೇರೆ ಏನು ಇಂಟೆನ್ಷನ್ ಇರಲ್ಲ. ಅವ್ನು ಸರಿ ಇದ್ದಾನೆ ಅಂದರೆ ಬಿಟ್ಟು ಕಳಿಸ್ತೀವಿ, ಸರಿ ಇಲ್ಲ ಅಂದರೆ ನಮ್ಮಲ್ಲೇ ಇಟ್ಕೊತೀವಿ, ಬೆಳಗ್ಗೆ ಕಳಿಸ್ಕೊಡ್ತೀವಿ. ನಾವು ಅದು ಬೇರೆ ಏನೂ ಮಾಡಲ್ಲ, ಅರ್ಥಾಯ್ತಾ? ನೀವು ಪ್ರೆಷರ್ ಮಾಡಿ ಬಿಡಲೇಬೇಕು ಅಂತ ದಯವಿಟ್ಟು ಬರಬೇಡಿ. ನಾವು ಅವನೇನೋ ಸೊಲ್ಯೂಷನ್ ಹೊಡೆದಿಲ್ಲ ಅಂತಂದರೆ ಖಂಡಿತ ಬಿಟ್ಟು ಕಳಿಸ್ತೀವಿ. ಗಾಂಜಾ ಹೊಡೆದಿಲ್ಲ ಅಂದರೆ ಅದನ್ನು ಸುಮ್ಮನೆ ಎರಡು ಗುಂಪು ಮಾಡಿಕೊಂಡು ಸ್ಟೇಷನ್ ಹತ್ರ ಬರಬೇಡಿ. ಲಾಸ್ಟ್ ಸತಿ ಇದು ನಾನು ತುಂಬ ಅನುಭವಿಸಿದ್ದೀನಿ, 4-5 ಕೇಸ್ ಅನುಭವಿಸಿದ್ದೀನಿ.
ಮೆಡಿಕಲ್ ಮಾಡಿಸಿ ಕೇಸ್ ಹಾಕ್ತೀವಿ.
ಅದಾದಮೇಲೆ ವೀಲಿಂಗ್ ಇದೆಯಲ್ಲ, ವೀಲಿಂಗು ಒಳಗಡೆ ಯಾರೂ ಜಾಸ್ತಿ ಮಾಡಲ್ಲ, ನಮ್ಗೆ ಗೊತ್ತಿದೆ. ವೀಲಿಂಗ್ ಮಾಡೋದು ಬೈಪಾಸಲ್ಲೇ ಮಾಡ್ತಾರೆ. ಬೈಪಾಸಲ್ಲಿ ಈ ಸಲ ಬ್ಯಾರಿಕೇಡ್ ಹಾಕ್ತಾ ಇದೀವಿ. ಬ್ಯಾರಿಕೇಡ್ ಆಗಿ ವೀಲಿಂಗ್ ಇದ್ದೇ ತಗೊಂಡ್ಬರ್ತೀವಿ. ವೀಲಿಂಗ್ ಜೊತೆಗೆ ಅದಕ್ಕಿಂತ ತುಂಬ ಡೇಂಜರ್ ಆಗಿರೋದು ಸೈಲೆನ್ಸರ್ ಮಾಡಿಫೈ ಮಾಡೋದು.
ಸೌಂಡ್.
ನೀವು ವೀಲಿಂಗು ಏನು ಅಂತ ಸಮಸ್ಯೆ ಆಗಲ್ಲ, ಜೀವಗಳು ಒಂದೇ ಸಲ ಹೋಗುತ್ತೆ. ಬಟ್ ಮೆಂಟಲಿ ಹರಾಸ್ಮೆಂಟ್ ಆಗುವಂಥದ್ದು ಸೈಲೆನ್ಸರ್ ಮಾಡಿಫೈ. ದಯವಿಟ್ಟು ಯಾವುದೇ ಸೈಲೆನ್ಸರ್ ಮಾಡಿಫೈ ಆಗಿದ್ರೆ ಆ ಗಾಡಿಗೆ ಯಾರೂ ರೆಕಮೆಂಡ್ ಮಾಡಬೇಡಿ. ಮಾಡಿಫೈ ಆಗಿದೆ ಅಂತಂದ್ರೆ ನಾವು ಹೇಳಿದೀವಿ ಅಂದ್ರೆ ಅದಕ್ಕೆ ಇದು ಮಾಡಿ. ಇನ್ನೊಂದು ವಿಚಿತ್ರ ಏನಂತಂದ್ರೆ, ಯಾವುದು ಸೈಲೆನ್ಸರ್ ಮಾಡಿಫೈ ಗಾಡಿ ಮಾಡಿರ್ತಾರೋ ಅದಕ್ಕೆ ಡಾಕ್ಯುಮೆಂಟ್ ಇರಲ್ಲ. ಇದು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಡಾಕ್ಯುಮೆಂಟ್ ಇರಲ್ಲ. ನೀವು ಸೈಲೆನ್ಸರ್ ಮಾಡಿಫೈ ಆಗಿದೆ ಅಂತಂದ್ರೆ ನೀವು ಅಲ್ಲಿಗೆ ಬಿಟ್ಟೇ ಬಿಟ್ಬಿಡಿ. ವೀಲಿಂಗ್ ಬೇಕಾದ್ರೆ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರೆ ಬಿಟ್ಟು ಕಳ್ಸೋಣ, ಅದೇನಿದೆ ಮಿನಿಮಮ್ ಫೈನ್ ಹಾಕಿ ಕಳ್ಸೋಣ, ಓಕೆನಾ? ದಯವಿಟ್ಟು ಸಹಕಾರ ಕೊಡಿ, ತುಂಬ ಚೆನ್ನಾಗಿ ಮಾಡೋಣ. ಲಾಸ್ಟ್ ಸತಿ ತುಂಬ ಚೆನ್ನಾಗಾಯಿತು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ವಿಚಾರ, ಕುರುಬಪೇಟೆಯಲ್ಲಿ ಎಲ್ಲ ಮುಗ್ದಾದ್ಮೇಲೆ ಕುರುಪೇಟೆಯಲ್ಲಿ ಲಾಸ್ಟು ಎಂಡಿಂಗ್ ಸ್ಟೇಜ್ ಆದ್ಮೇಲೆ ಏನಾಗುತ್ತೆ ಅಂದರೆ ನಮಗೆ ಮುಖಂಡರು ಹೇಳ್ತಾರೆ, ಸರ್ 6 ಗಂಟೆ ಒಳಗಡೆ ಅಲ್ಲಿ ರೀಚ್ ಆಗಬೇಕು ಅಂತ, ಎಲ್ಲಿ ನಿಮ್ಮ ಮಸೀದಿ ಹತ್ರ ರೀಚ್ ಆಗಬೇಕು ಅಂತ ಹೇಳ್ತೀರ ನೀವು. ಬಟ್ ಅದನ್ನೇ ಕೆಲವರು ಆ ಏರಿಯಾದಲ್ಲಿ ಏನು ಕುರುಪೇಟೆ ಲೀಡರ್ಸ್ ಬಂದು ಅವ್ರು ಇದ್ದಿದ್ರೆ ಚೆನ್ನಾಗಿರೋದು, ನಾನು ಹೇಳ್ತಾ ಇದ್ದೆ ಈಗ, ಸರ್ ಇಲ್ಲ ಸರ್ ನಮ್ಮ ಏರಿಯಾದಲ್ಲಿದೆ, ಇನ್ನೂ ಒಂದು ಅರ್ಧ ಗಂಟೆ ಬಿಡಿ, ಅರ್ಧ ಗಂಟೆ ಬಿಡಿ ಅಂತ ನಮಗೆ ಪ್ರೆಷರ್ ಹಾಕ್ತೀರ. ಸಿ, ನಾವು ಯಾರ ಮಾತು ಕೇಳಬೇಕು? ಅವರು ಕೌನ್ಸಿಲರ್ ಇರ್ತಾರೆ, ಇವರು ಕೌನ್ಸಿಲರ್ಸ್ ಇರ್ತಾರೆ, ಅವರು ಮುಖಂಡರಿರ್ತಾರೆ, ಇವರು ಮುಖಂಡರಿರ್ತಾರೆ. ದಯವಿಟ್ಟು ಆ ಕಮಿಟಿಯಲ್ಲಿ ನೀವೇನು ಮೀಟಿಂಗ್ ಮಾಡ್ತೀರಾ, ಈ ಸಲ ಕುರುಪೇಟೆಯಲ್ಲಿ ಇಷ್ಟೊತ್ತಿಗೆ ನಿಮ್ಮದು ಟೈಮಿಂಗ್ಸ್ ಇರುತ್ತೆ, ಇಷ್ಟೊತ್ತು ಬಿಡಬೇಕು ಅಂತ ನೀವೇ ಡಿಸೈಡ್ ಮಾಡ್ಬಿಟ್ಟು ಅಷ್ಟೊತ್ತಿಗೆ ಬಿಡಿ, ನಾವು ಮುಂದಕ್ಕೆ ತೊಗೊಳ್ತೀವಿ. ಅದನ್ನ ಡಿಸ್ಕಷನ್ ಮಾಡಬೇಕು. ಇಲ್ಲ ಅಂತಂದ್ರೆ ಮತ್ತೆ ಅಲ್ಲಿ ಜಗಳ ಆಗುತ್ತೆ. ನಮ್ಮ DYSP sir ಇರ್ತಾರೆ, ಅವ್ರಿಗೆ ಫೋನ್ ಮಾಡ್ಬಿಟ್ಟು ಕಳ್ಸ್ಕೊಡಿ ಅಂತಾರೆ.
ನಿಮ್ಮ ಮುಖಾಂತರ ಹೇಳಿರ್ತಾರೆ, "ಏ ನೋಡಪ್ಪ, ಅವ್ರು ಫೋನ್ ಮಾಡ್ತಾರೆ, ಕಳಿಸ್ಕೊಡಿ" ಅಂತಾರೆ. ಬಟ್ ಅಲ್ಲಿದ್ದವ್ರು ಏನ್ ಹೇಳ್ತಾರೆ, ಸರ್, ನಮ್ಮ ಏರಿಯಾದಲ್ಲಿ ಸ್ವಲ್ಪ ಹೊತ್ತು ಇರಬೇಕು ಅಂತೇಳಿ ಗಲಾಟೆ ಮಾಡ್ತಾರೆ. ನಾವು ಯಾರು ನಂಬಬೇಕು? ಯಾರು ಮಾತಾಡಿಸ್ಬೇಕು ಅದನ್ನು?
ಮ್ಯಾನೇಜ್ ಮಾಡ್ತೀವಿ ಸರ್.
ಅದನ್ನು ನೀವು ಕಮಿಟಿಯಲ್ಲಿ ಮಾತಾಡಿ. ನಿಮ್ದೇನು ಉರ್ಸ್ ಕಮಿಟಿ ಏನಿರುತ್ತೋ ಅದರಲ್ಲಿ ಡಿಸ್ಕಷನ್ ಮಾಡಿ. ಅದಾದಮೇಲೆ ನಾವು ಸ್ವಲ್ಪ ಫಾಸ್ಟಾಗಿ ತೊಗೊಂಬನ್ನಿ ಅಂತ ನೀವೇ ಹೇಳ್ತೀರ, ನಾವು ಸ್ವಲ್ಪ ಫಾಸ್ಟಾಗಿ ಕರ್ಕೊಂಬರ್ತೀವಿ. ಕೆಲವು ಹುಡುಗರು ಸಣ್ಣ ಪುಟ್ಟ ಇರುತ್ತೆ, ಅದನ್ನು ನಾವು ಮ್ಯಾನೇಜ್ ಮಾಡ್ಕೊತೀವಿ. ಮತ್ತು ಏನೇ ಇದ್ರೂ ನಮಗೆ ಮೊದಲು ಹೇಳಿ, ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ಆಮೇಲೆ ಏನೋ ನೋಡೋಣ. ನೀವು ಹೇಳ್ದಿರೋ ನೀವೇ ಏನೋ ಡಿಸಿಷನ್ ತೊಗೊಂಡು ಅವ್ರು ಗಲಾಟೆ ಮಾಡೋದು ಅದೊಂದು. ದಯವಿಟ್ಟು ಇದನ್ನು ಒಂದೊಂದು ಒಡಕು ಮೂಡಿಸ್ತಾ ಇದ್ದೀನಿ ಅಂತ ಹೇಳ್ಬೇಡಿ. ನಿಮ್ಮ ಏನು ಕಮಿಟೀಸು, ಮೂರ್ನಾಲ್ಕು ಕಮಿಟೀಸ್ ಇರುತ್ತೆ, ತುಂಬ ಒಗ್ಗಟ್ಟಾಗಿ ಕೆಲಸ ಮಾಡಿ. ನಮ್ಗೆ ಏನಾಗುತ್ತೆ ಅಂದರೆ, ನಿಮ್ಮ ಕಮಿಟೀಸು ಸ್ವಲ್ಪ ನಮಗೆ ಆ ಕಡೆ ಈ ಕಡೆ ಅಂತಂದಾಗ ನಾವು ಡಿಸಿಷನ್ ತೊಗೊಳಕ್ಕಾಗಲ್ಲ. ಅವರು ಬೇಕಾಗುತ್ತೆ ಕಮಿಟಿಯವರು, ಈ ಕಮಿಟಿನೂ ಬೇಕಾಗುತ್ತೆ, ಆ ಕಮಿಟಿನೂ ಬೇಕಾಗುತ್ತೆ. ನಮಗೆಲ್ಲರೂ ಒಂದೇ ಥರ ಇರ್ತಾರೆ. ಹಂಗಾಗಿ ನೀವೇ ಇದು ಮಾಡಿಕೊಂಡು ಅರ್ಥ ಮಾಡಿಕೊಂಡು ಕ್ಲೀನಾಗಿ ಮಾಡೋಣ, ತುಂಬ ಚೆನ್ನಾಗಿ ಮಾಡೋಣ. Okay, thank you.